ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ನಿಮ್ಮ Shalini. Welcome back to our YouTube channel. Hi ಅಂದಿ ನಮ್ಮ ಯೂಟ್ಯೂಬ್ ಚಾನಲ್ಗೆ.
ಹಾಯ್.
ಹಾಯ್ ಅಂತ ಹೇಳಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ಸಂತು ಅವರೇ.
100 ಬೇಡ, 8 ಹಾಕಿ. 8 ಶೀಟು ಇಲ್ಲ.
Mummy hi.
ಇದು ಪ್ರಾಪರ್ಟಿ ಆಮೇಲೆ ಎತ್ಕೊಂಡ್ಬರ್ತೀರಾ?
8 ಶೀಟ್.
ಇವಾಗ ಎಂಟ್ರಿ, ಅಲ್ಲಿಂದನೇ ಎಂಟ್ರಿ ಇತ್ತು, ಇವಾಗ ನಮ್ಗೆ ಇಲ್ಲಿ ಎಂಟ್ರಿ.
ಹಾಂ ಹಾಂ ಸರಿ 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 ಸರಿ.
ಫುಲ್ ಕಲರ್ ಕಲರ್ ಲೈಟಿಂಗ್ಸ್ ಎಲ್ಲ ಹಾಕಿ ಜಿಗಿ ಜಿಕ್ಕ ಮಾಡ್ತಾ ಇದ್ದಾರೆ.
ಆಮೇಲೆ ಹೇಳಿ ಹೇಳಿ.
ನಮಗೋಸ್ಕರ ಕಾಯ್ತಿದ್ದಾರೆ.
ಕಾಯ್ತಿದ್ದು. Welcome welcome. Kannada Rajyotsava function.
ಸ್ವಾಗತ.
ಸೊ ಅದಕ್ಕೆ ಲೈಟ್ ಎಲ್ಲ ರೆಡ್ ಆ್ಯಂಡ್ ಎಲ್ಲೋನೇ ಹಾಕಿದ್ದಾರೆ.
ಓಕೆ ಓಕೆ, ವ್ಲಾಗ್ ಮಾಡು, ನಾನು ಅಲ್ಲಿ ಹೋಗಿ ನಿಂತ್ಕೊಳ್ತೀನಿ. ಹಾಯ್ ಮಾಡಿ, ನನಗೆ ಟ್ಯಾಗ್ ಮಾಡಿಲ್ಲ ಗೊತ್ತಾನೆ.
ಹೈಟ್ ಸಾಕಾಗಲ್ಲ. ಹಾಯ್.
ನಂಬರ್ ಕಳಿಸ್ತಾ ಅವನು ಎಂಟ್ರೆನ್ಸ್.
ಆಡಿಟೋರಿಯಂ. ಆಡಿಟೋರಿಯಮ್ಗೆ ಬಂದಿದ್ದೀವಿ guys. IIMB college auditorium ನೋಡಿ. ಯಾವ ಕಾಲೇಜಿಗೆ ಬಂದಿದ್ದೀವಿ ಅಂದರೆ IIMB ಕಾಲೇಜಿಗೆ ಬಂದಿದ್ದೀವಿ. ಇವತ್ತು ಕನ್ನಡ ರಾಜ್ಯೋತ್ಸವ ನಡೀತಿದೆ. ನಮ್ಮದು ಡ್ಯಾನ್ಸ್ ಪಾರ್ಟಿಸಿಪೇಟ್ ಇದೆ, ಕೊರಿಯೋಗ್ರಾಫರ್ ಇದೆ. ಆಮೇಲೆ ನಾವು ಡ್ಯಾನ್ಸ್ ಮಾಡ್ತಾಯಿದ್ದೀವಿ, ಎಕ್ಸ್ಪೆಷಲಿ ನಾನು ಮಾಡ್ತಾಯಿದ್ದೀನಿ ನೋಡಿ. ಎಲ್ಲ ಪ್ರಾಪರ್ಟೀಸ್ ಲೋಡ್ ಆಗಿದೆ ಕಾರಲ್ಲಿ.
ರಾಜ್ಯೋತ್ಸವಗೆ ಎಲ್ಲ
ಸುಸ್ವಾಗತ.
ಇವರು ನಮ್ಮ ಕಾಮಿಡಿ ಪೀಸ್.
Heartly welcome. ದೊಡ್ಡ ಹಾರ್ಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ.
ನೋಡ.
ಕಾರಲ್ಲೆಲ್ಲ ಡಂಪ್ ಆಗಿದೆ ಪ್ರಾಪರ್ಟೀಸ್ ಎಲ್ಲ. ಇವಾಗ ಹೋಗಿ ಅಲ್ಲಿ ಸೆಟ್ ಮಾಡ್ಬೇಕು.
ಅಲ್ಲಮ್ಮ.
ಮಾಡಿ ಮಾಡಿ, ಮಾತಾಡಿ ಮಾತಾಡಿ.
ನನಗೆ ನಿನ್ನೆಯಿಂದ ನೀನು ಮಾಡು, ಚೆನ್ನಾಗಿ ಕ್ರಿಯೇಟ್ ಮಾಡ, ನನಗೆ ಅದು ಬರೋದಿಲ್ಲ.
Deep discussion. ಹೌದು.
ನೋಡಿದ್ರಲ್ಲ, ನನ್ನ ಫೋನಲ್ಲಿ ಇದೆ ಅಂತಾನೆ ನಾನು. ನಿಮ್ಮ ಪ್ರಾಪರ್ಟಿ ನೀವೇ
ಹೇಳ್ತಾರಲ್ಲ.
ಬನ್ನಿ ಬನ್ನಿ ಬನ್ನಿ,
ಎತ್ಕೋಬೇಕು, ಯಾರೂ ಬಂದು ಎತ್ತಲ್ಲ. ಎತ್ತಿ.
ಎತ್ತಿ ಎತ್ತಿ ಭವ್ಯಶ್ರೀ ಅವ್ರೆ, ಎತ್ತಿ ಪ್ರಾಪರ್ಟೀಸ್ ಎಲ್ಲ ಎತ್ತಿ, ನಿಮ್ದೆಲ್ಲ
ಅಂದ್ಬಿಟ್ಟು ಹೋದವ್ರು ಬರ್ಲೇ ಇಲ್ಲ.
ಯಾರು?
ಲಗೇಜ್ ಎಲ್ಲ ನೀವು ಎತ್ತಿ.
ಸಂತು ಒಳಗಡೆ ಹೋದ್ರು. ಅವ್ರಲ್ಲಿ ಪಾಪ ರೆಡಿ ಮಾಡಕ್ ಹೋದಾರೆ.
ಸ್ಟಾಲ್ ಆಗ್ತಿದ್ದಾಳೆ, ಸ್ಟಾಲ್ ಆಗ್ತಿದ್ದಾಳೆ ಕಾಲೇಜಲ್ಲಿ.
ಎತ್ತಿ ಭವ್ಯ ಶ್ರೀ. ಏ ಹೊಡಿಬೇಡ, ಇರ್ಲಿ ಪಾಪ 2 ದಿನ.
ಆ್ಯಕ್ಚುಲಿ ಇಲ್ಲಿ ಸ್ಟಾಲ್ ಬರುತ್ತೆ, ದೀಪದು ಲೊಕೇಶನ್ ಇಲ್ಲಿ ಕೊಟ್ಟಿದ್ದಾರೆ, ಅಂದರೆ ಸ್ಪೇಸ್ ಅವಳಿಗೆ ಇಲ್ಲಿ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಇದು ಕಾಲೇಜು IIMB. First time ಬಂದಿರೋದು ನಾನು ಕಾಲೇಜ್ಗೆ ಇದಕ್ಕೆ. ಆಫ್ಟರ್ ಲಾಂಗ್ ಟೈಮ್ ನಾನು ಡ್ಯಾನ್ಸ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಡ್ಯಾನ್ಸ್ ಫೀಲ್ಡಲ್ಲೇ ಇದ್ದಿದ್ದು, ಇವಾಗ 10 ಇಯರ್ಸ್ ಗ್ಯಾಪ್ ಆಗಿದೆ, ಮತ್ತು ಜಾಯಿನ್ ಆಗಿದ್ದೀವಿ.
ಹಾಯ್, ಆ್ಯಕ್ಚುಲಾಗಿ ಆಡಿಟೋರಿಯಂ ಮುಂದೆ ಇವರು ಶಾಪ್ ಇಟ್ಕೊಳ್ತಿದ್ದಾರೆ. ಸೊ ಎಲ್ಲ ಒಂದೊಂದು ಗೊಂಬೆಗೆ ಇಲ್ಲಿ ಇವರು ರೆಡಿ ಮಾಡ್ತಾ ಇದ್ದಾರೆ. ಏನೋ ಸ್ಟಿಚ್ ಬಿಚ್ತಾ ಇದ್ದಾರೆ. ಪಾಪ ಗೊಂಬೆ ದಪ್ಪ ಆಗಿಬಿಟ್ಟಿದೆ ಊಟ ಮಾಡಿ, ಅದಕ್ಕೆ ಸ್ಟಿಚ್ ಬಿಚ್ತಿದ್ದಾರೆ ಲೂಸ್ ಆಗಲಿ ಅಂತ. ಇವರು ಭಾರತ ನಾರಿ ಥರ ಲಂಗ ದಾವಣಿ ಹಾಕಿಸ್ತಾ ಇದ್ದಾರೆ. ಬಟ್ ಆ್ಯಕ್ಚುಲಾಗಿ ಕಲರ್ ಕಾಂಬಿನೇಷನ್ ಮಸ್ತಾಗಿದೆ. Have to try once. ನನಗೆ ಇದನ್ನು ಕೊಡಿ ಆಯಿತಾ, ಮಸ್ತಾಗಿದೆ. ಪಿಂಕ್ ಆಲ್ಮೋಸ್ಟ್ ಎಲ್ಲ ಗರ್ಲ್ಸ್ಗೂ ಫೇವ್ರೇಟ್ ಇರುತ್ತೆ. ಯಾರ್ಯಾರಿಗೆ ಫೇವ್ರೇಟ್ ಇದೆಯೋ ಅವರು ಪ್ಲೀಸ್ ಲೈಕ್ ಏನಾದರೂ ಮಾಡಿ. ಬ್ಲೌಸ್ ಡಿಸೈನಿಂಗ್ ಆಗಿರ್ಬೋದು. ಇಲ್ಲಿ ಆ್ಯಕ್ಚುಲಿ ಒಬ್ಬ ಬಿಲ್ಡಪ್ ತೊಗೊಳ್ತಿರ್ತಾನೆ ಅವಾಗ ಅವಾಗ. ಈ ವ್ಯಕ್ತಿ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾನೆ, ಗ್ಯಾಪಲ್ಲಿ ಬಿಲ್ಡಪ್ ತಗೊಳ್ತಿರ್ತಾನೆ. ಈ ಥರ ಫಿನಿಶಿಂಗಲ್ಲಿರುತ್ತೆ. ಸೊ ಇನ್ನೂ ಶಾಪ್ ಕಂಪ್ಲೀಟ್ ಆಗಿಲ್ಲ, ಡೆಕೋರೇಷನ್ಸ್ ನಡೀತಾ ಇದೆ. ಇವ್ರ ಪಾಪ ಇನ್ನೂ ಬಿಚ್ತಾನೆ ಇದ್ದಾರೆ. ಮುಗಿಯುತ್ತಾ?
ಮುಗಿಯುತ್ತೆ ಮುಗಿಯುತ್ತೆ. ತೆಗೀಮ.
ಪಾಪ ಮೇಡಮಿಗಂತೂ ಗಾಬರಿಗೆ ಇನ್ನೊಬ್ರು ಮೇಡಮ್ ಕೈಗೆ ಚುಚ್ತಿದ್ದಾರೆ.
ಫೈನ್, ಒಳ್ಳೆ ಕಲೆಕ್ಷನ್ಸ್ ಇದೆ. ನಾನು ಲಿಂಕು ಬಯೋದಲ್ಲಿ ಹಾಕ್ತೀನಿ, ಕಾಂಟ್ಯಾಕ್ಟ್ ಮಾಡಿ, ಕಾಂಟ್ಯಾಕ್ಟ್ ನಂಬರ್ ತೊಗೊಳ್ಳಿ. ಇನ್ಸ್ಟಾಗ್ರಾಮಲ್ಲಿ ಇರುತ್ತೆ, ಬಟ್ ಈ ವಿಡಿಯೋ ಈ ವ್ಲಾಗಲ್ಲೂ ಹಾಕಿರ್ತೀವಿ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಕಲರ್ ಕಲೆಕ್ಷನ್ಸ್ ಇದೆ. ಆ್ಯಕ್ಚುಲಿ ಸ್ಯಾಂಪಲ್ಸ್ ಇದೆಲ್ಲ ಹ್ಯಾಂಗಿಂಗ್ ಬರುತ್ತೆ. ಹ್ಯಾಂಗ್ ಹಾಕಿದ್ಮೇಲೆ ಇನ್ನೊಂದು ಸತಿ ತೋರಿಸ್ತೀನಿ. ನಮ್ಮಲ್ಲಿ ಕೆಲವರು ಇಂಟೆಲಿಜೆಂಟ್ ಪೀಪಲ್ಸ್ ಇರ್ತಾರೆ. ನಾವೇನೋ ಡೆಕೋರೇಷನ್ಗೆ ಎಲೆಗಳು ಹಾಕ್ಬಿಟ್ಟು ಚೆನ್ನಾಗಿ ಕಾಣಿಸ್ಲಿ ಅಂತಂದರೆ, ಇವರು ಆ ಡೆಕೋರೇಷನ್ಗೆ ಹ್ಯಾಂಗ್, ಆ ಹ್ಯಾಂಗರಿಗೆ ಸಪೋರ್ಟ್ ಮಾಡೋಕ್ಕೆ ಇಲ್ಲಿ ಇವರು ಬೇರೆ ಎಕ್ಸ್ಟ್ರಾ.
ಅಲ್ಲ, ಫಸ್ಟು ಇದು ನ್ಯಾಟ್ ಹಾಕ್ಬಿಡೋಣ. ಇದು ನ್ಯಾಟ್ ಹಾಕ್ಬಿಟ್ಟು ಅದ್ರ ಮೇಲೆ ಇದನ್ನ ನ್ಯಾಟ್ ಹಾಕ್ಬೋದು. ಈ ಪೋರ್ಷನಲ್ಲಿ ನ್ಯಾಟ್ ಹಾಕ್ಬೋದು. ಅದನ್ನ ನಾನು ಫಸ್ಟ್ ನ್ಯಾಟ್ ಹಾಕಿ.
ಸಿಸ್ಟರ್ ಸಿಸ್ಟರ್ ಹ್ಯಾಂಗ್ ಹಾಕ್ತಿ ಅಂತಾನೆ ಅಲ್ಲೊಂದು ಸ್ಟ್ಯಾಂಡ್ ತಂದಿಕ್ಕವ್ರೆ, ಅಲ್ಲಿಗೆ ಹಾಕಿ. ಕಾಲೇಜಲ್ಲಿ ಕನ್ನಡ ರಾಜ್ಯೋತ್ಸವ ಫೆಸ್ಟಿವಲ್ ನಡೀತದೆ. ಸೊ ನೈಸ್ ಡೆಕೋರೇಷನ್. ಇಲ್ಲಿ ಕೆಲವೊಂದು ಶಾಪ್ಸ್ ಹಾಕಿದ್ದಾರೆ. Got some toys, wooden toys. ಹಾಂ, ವುಡನ್ ಟಾಯ್ಸು. ಸೊ ವೆರೈಟೀಸ್ ಇದೆ. ವೆರೈಟೀಸ್ ಫ್ರೇಮ್ಸ್ ಆಗಿರ್ಬೋದು.
ಕಡಿಮೆ ಮಾಡ್ಕೊಳ್ಳೋಣ ಮೇಡಮ್. ಆಯಿತು ಮೇಡಮ್, ಎಲ್ಲ ಜೋಡಿಸಿ
ಆ್ಯಕ್ಚುಲಿ ಎಲ್ಲ ಇವಾಗ ಜೋಡಿಸ್ತಾ ಇದ್ದಾರೆ. Nice collections of earrings they have. Traditional ಲುಕ್ಕಲ್ಲಿದೆ. So ಈ ಶಾಪ್ಸಲ್ಲಿ ಸ್ಯಾರೀಸ್ಗಳು ಸಿಗ್ತದೆ, ಲೈಕ್ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ಆಗಿರ್ಬೋದು. ಡೈರೆಕ್ಟ್ ಮಾರ್ಕೆಟಿಂಗ್ ಇದು, without shops. They have a card. ಇದು ಅವರ card. So it's near Gottigere, BG Road, Gottigere ಹತ್ರ ಶಾಪ್ ಇರೋದು. So varieties of colours and traditional look ಸ್ಯಾರೀಸ್ಗಳಿದು. ನಮ್ಮ ಕಡೆಯವರಂತೂ ಇನ್ನೂ ಗೊಂಬೆಗಳಿಗೆ ಬಟ್ಟೆ ಹಾಕಿದ್ದೇ ಹಾಕಿದ್ದು, ಡ್ರೆಸ್ ಡಿಸೈನ್ ಮಾಡಿದ್ದೇ ಮಾಡಿದ್ದು, ಇನ್ನೂ ಮುಗಿಸಿಲ್ಲ ಅನ್ಸುತ್ತೆ. ಸಂತು ಸರ್, ಹೈ, ಮುಗೀತಾ ಡ್ರೆಸ್ ಡಿಸೈನ್ಸು? ಈಗೇನೋ ರೆಡಿ ಮಾಡ್ತಿದ್ದಾರೆ.
ಗೈಸ್, ಅಂತೂ ಇಂತೂ ಎಲ್ಲ ಫಿಕ್ಸ್ ಆಯಿತು.
ರೆಡಿ ಆಯಿತು.
ರೆಡಿ ಆಯಿತು.
ದಿಯಾ.
ನೋಡಿ, ಭವ್ಯಶ್ರೀದು. I I I. ಹಾಂ, ನೋಡಿ ಗೈಸ್, ಕಾಸ್ಟ್ಯೂಮ್ಸ್.
ಅಲ್ಲ, ನಾವು 8 ಗಂಟೆಯಿಂದ ಹಸುವು ಹಸುವು ಅಂತ ಇದೀವಿ. ಸಂತುಬ್ರಾ ಹೈ, 11 ಗಂಟೆಗೆ ಊಟ ಕೊಡ್ಸಕ್ ಕರ್ಕೊಂಡು ಹೋಯ್ತಾ ಅವ್ರೆ.
ಒಟ್ಟಿಗೆ ಊಟ ಕೊಡ್ಸು, ಊಟ ಫಸ್ಟ್ ಹೊಟ್ಟೆ ಊಟ.
ಹೇಗೆ ಎದ್ದೊಳ್ರಿ ಅಂತಂದ್ರೆ
ಇಲ್ಲಿ ಸೊಪ್ಪು ಸೌದೆ ತಿನ್ನಕ್ ಕರ್ಕೊಂಡು ಹೋಯ್ತವ್ರು ನಮ್ಮನ್ನ.
ಇನ್ ಫ್ರಂಟ್ ಮಾಡಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ.
ನಾನು ಮಾತಾಡ್ತಾ ಇದ್ದೀನಿ, ಹಂಗೆ ಕ್ಯಾಮ್ರಾ ತಿರ್ಗಿಸ್ಬಿಡೋದು.
ಹಾಂ, ಹೇಳಿ ಹೇಳಿ ಹೇಳಿ.
ಬೆಳಗ್ಗೆ ಯಾರು ಎದ್ದು ಫಸ್ಟ್ ಬಂದಿದ್ದು?
ನಾವೇ ನಾವೇ ನಾವೇ.
ಕತ್ಲೆ ಬರ್ತಿದೆ ಬನ್ನಿ.
ಹಾಂ, ಈಗ ಹೇಳಿ, ಈಗ ಹೇಳಿ, ಹೇಳಿ ಹೇಳಿ. ಅಲ್ಲ, ಹೇಳಿ, ಪರವಾಗಿಲ್ಲ. ಇಲ್ಲ ಇಲ್ಲ, ಪರವಾಗಿಲ್ಲ, ಹೇಳಿ. ಎಲ್ಲರೂ ಬುವ್ವ ತಿನ್ನಕ್ಕೆ ಹೋಗ್ತಾ ಇದ್ದೀವಿ. ಹಾಯ್, ಊಟ ಮಾಡೋಣ ಬನ್ನಿ ಎಲ್ಲರೂ.
ಗೈಸ್, ಏನು ಗೊತ್ತಾ, ಊಟಕ್ಕಿಲ್ಲಿ ಈ ಕಾಲೇಜಲ್ಲಿ 1 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಾ ಇದೀವಿ ಅವ್ರ ಕ್ಯಾಂಟೀನ್ಗೆ.
ನಾವೆಲ್ಲರ ಕೈಯಲ್ಲೂ ಒಂದೊಂದು ಫೋನ್ ಹಿಡ್ಕೊಂಡಿದ್ದೀವಿ. ಮಿಸ್ ಆದರೆ ಲೈವ್ ಲೊಕೇಶನ್.
1 ಕಿಲೋಮೀಟ್ರ್ ಅಲ್ಲಿಂದ ನಡ್ಕೊಂಡ್ ಬಂದಿದ್ದೀವಿ.
ಇದು ಇನ್ನೂ 1 ಕಿಲೋಮೀಟ್ರ್ ಇದೆ.
ಇನ್ನು ನಮಗೆ ಊಟ ಸಿಗುತ್ತೋ ಇಲ್ವೋ, ಟಿಫನ್ ಅಂತೂ ಇಲ್ಲ. ಊಟ ತಿಂದೇನೆ ನಮ್ಗೆ ಎನರ್ಜಿ ಬರೋದು ಡ್ಯಾನ್ಸ್ ಮಾಡೋಕ್ಕಲ್ವಾ.
ಸ್ಟೇಜ್ ಪುಡಿ ಪುಡಿ ಮಾಡ್ತಾರೆ ಊಟ ಮಾಡ್ಬಿಟ್ಟು ಧ್ವಂಸನೇ.
ಗೈಸ್, ನಿಮಗೆ ಏನೇನು ವೆರೈಟಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ ವ್ಲಾಗಲ್ಲಿ. ವೆರೈಟಿ, ಫುಡ್ ವೆರೈಟಿ ಏನೇನಿದೆ ಅಂತ. ಇರೀರಿ, ಇದು ಏನಿದು?
ಅದು ಗೊತ್ತಿಲ್ಲ, ಬಟ್ ಎಲ್ಲ ಬಿಸಿ.
ಅನ್ನ ಸಾಂಬಾರು, ಬಿಸಿಬೇಳೆ ಭಾತ್ ಅನ್ಕೋತೀನಿ. ಏನಿದು? Khichdi and rice bath, white rice, sambar, curry ಇದೆ.
khichdi, rice Bath.
ಇದು
ಅದು ಸಾಂಬಾರು
ಸಾಂಬಾರಲ್ಲ ಇದು.
ಸಾಗು ಅನ್ಕೋತೀನಿ ಸಾಗು.
ಇರಿ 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 ಇರಿ, I think ಇದು ಸಾಗು, ಪನ್ನೀರ್ ಮಸಾಲ, ಇದು ದಾಲು, ಇದು ಸಾಂಬಾರು ಆ್ಯಂಡ್ ಪಲ್ಯ, ವೆಜಿಟೇಬಲ್ಸು ಇದೆ, ಕರ್ಡ್ ರೈಸ್ ಇದೆ ಆ್ಯಂಡ್ ತರಕಾರಿ,
ಪನ್ನೀರ್ ಮಸಾಲ. ಪರೋಟ ಬೇಕು ಅಂದವರು ಪರೋಟ ತಿನ್ಕೋಬೋದು.
ಪರೋಟ ಇದೆ.
ಫೋನ್ ಹೋಗುತ್ತೆ
ಆ ಸೈಡಲ್ಲಿ ಉಪ್ಪಿನಕಾಯಿ ಇದೆ ಅಷ್ಟೇ. ಇದು ಕಾಳು, ಹೆಸರು ಕಾಳು ಮೊಳಕೆ ಕಟ್ಟಿದ್ದು. ಇದು ವೆಜಿಟೇಬಲ್ ಇದೆ.
ಅದು ತಿಂತಾರೆ.
ಇವಾಗ ಫುಡ್ಡಿಗೆ ಬಂದಿದ್ದೀವಿ. ನಮಗೆ ಪ್ಲೇಟ್ಗೆ ಹಾಕೊಡ್ತಾರಂತೆ. ಪ್ಲೇಟಿಗೆ ಬಂದಾದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ.
ಏನು ಗೊತ್ತಾ ಗೈಸ್, ಇವರೆಲ್ಲ ಗೀ ರೈಸು, ಚಿತ್ರಾನ್ನ, ಮೊಸರನ್ನ ಎಲ್ಲ ತೋರಿಸಿದ್ರು. ಇವರಿಗೆ ಫಾರ್ ಎ ಚೇಂಜ್ ಬರೀ ಟೊಮೊಟೊ ಬಾತ್ ಮಾತ್ರ ಕೊಡ್ತಾ ಇದ್ದೀವಿ.
ನೋ ನೋ ನೋ, ಬರ್ತಿದೆ ಬರ್ತಿದೆ, ಚೇರ್ ಬರ್ತಿದೆ. ಇವಾಗ ನೆಕ್ಸ್ಟು ಫುಡ್ಡು ಬರುತ್ತೆ. ಫುಡ್ ಬಂದಾದ್ಮೇಲೆ ಎಲ್ಲರೂ ತಟ್ಟೆನಲ್ಲೂ ತೋರಿಸ್ತೀನಿ. ಅವ್ರು ಯಾಕೋ ಮುಖ ಮುಚ್ಕೋತಿದ್ದಾರೆ ನೋಡಿ, ನಾಚಿಕೆ.
Boys and girls.
ಇದು ಮಸಾಲ ಅದು.
ಹಾಯ್ ಫ್ರೆಂಡ್ಸ್, ಸೌತೆಕಾಯಿ ಜೊತೆ ಒಂದು ನಾಲ್ಕು ಮೆಣಸಿನ್ಕಾಯಿ, ನಾಲ್ಕು ನಿಂಬೆಹಣ್ಣು ಕೊಟ್ಟವ್ರೆ. ಅದನ್ನು ಇವರು ಟ್ರೈ ಮಾಡ್ತಾರಂತೆ. ತಿನ್ನಿ ತಿನ್ನಿ.
ಖಾರ ಇಲ್ಲ.
ಸಕ್ಕದಾಗಿದೆ ಅಲ್ಲ?
ಖಾರ ಇಲ್ಲ, ತಿನ್ಬಿಡು ಫುಲ್ಲು.
ಖಾರನೇ ಇಲ್ಲ. ಫುಲ್ ಹಾಕೊಂಬಿಡಿ ಬೈಗೆ. ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀರಲ್ಲ. ಕಮಾನ್ ಶಾಲು, ಕಮಾನ್, ಇನ್ನೊಂದು ಚೂರು.
ಖಾರ ಐತೆ.
ನೋಡಿ ಫ್ರೆಂಡ್ಸ್, ಮೇಕಪ್ ಸ್ಟಾರ್ಟ್ ಆಗಿದೆ, ಮಾಡ್ತಾ ಇದ್ದಾರೆ ಮೇಕಪ್ನ.
ಪೇಮೆಂಟ್ ಹಂಗೆ ಈ ಕಡೆ ಬಂದ್ಬಿಡ್ಬೇಕು.
ಇವ್ರು ಬರ್ದೇ ಇರೋ ಪೇಮೆಂಟ್ನ ಕೇಳ್ತಾನೆ ಇದ್ದಾರೆ, ಯಾಕೆ ಅಂತ ಕೇಳ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ.
ಅವ್ರಿಗೆ ಗೊತ್ತದಲ್ಲ ಅದಕ್ಕೆ.
2 ಅವರಿಂದ ಇಬ್ರಿಗೆ ಮಾಡ್ತಾವ್ರೆ.
ನೀನು ಆಮೇಲೆ ಸಪ್ರೇಟ್ ಹಾಕ್ಸಿಗು, ಟಿಪ್ಸ್ ಕೊಡ್ತೀನಿ.
ಇವರಂತೂ ಫುಲ್ಲು.
ಏನು?
ಇವಾಗ 3 ಅವರಿಂದ ಮಾಡ್ತಾವ್ರೆ ಇವಕ್ಕ.
ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ.